ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು parrot beak long tail ಸಂಬಂಧಪಟ್ಟ ಕೋಳಿ ಮರಿಗಳು ಅದರ ಸೇಲ್ ಮಾಡ್ತಾ ಇದ್ದಾರೆ. ಒಟ್ಟು ಮೂವತ್ತು ಮರಿ ಇದಾವಂತ ನೋಡಿ, ಒಂದಲ್ಲ ಎರಡಲ್ಲ ಮೂವತ್ತು ಮರಿ ಇದಾವಂತ. ಈ ಮೂವತ್ತು ಮರಿನ ಸಹ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹೇಳ್ತೇನೆ. ಅದಕ್ಕೂ ಮುಂಚೆ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿರಿ, ಲೈಕ್ ಮಾಡಿರಿ. ತುಂಬ ಜನ ವಿಡಿಯೋ ನೋಡ್ತಾ ಇರ್ತೀರ, ಲೈಕ್ ಮಾಡಲ್ಲ ಆಗಿರಿ. ದಯವಿಟ್ಟು ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಾಗಿ ನಿಮಗಾಗಿ ಬರ್ತಾವೆ, ಆದಷ್ಟು ಲೈಕ್ನ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕು ಹುಣಸಗಿ ಅಂತ ಇವ್ರ ಊರು ಬಂದುಬಿಟ್ಟು, ಅಲ್ಲಿಂದ ಆದ್ರೆ ಅಣ್ಣವರು ಅರ್ಜುನ್ ಅಂತ ಇವ್ರ ಹೆಸರು. ಈ parrot beak long tail ಕೋಳಿ ಸಾಕಾಣಿಕೆ ಮಾಡಿದ್ದಾರೆ. ಇವಾಗ ಇವ್ರ ಹತ್ರ ಒಂದು ಮೂವತ್ತು ಮರಿ ಇದಾವಂತ ನೋಡಿ, ಒಂದಲ್ಲ ಎರಡಲ್ಲ ಮೂವತ್ತು ಮೇಲೆ ಇದಾವಂತ ಮರಿ. ಇವ್ರನ್ನಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಇವ್ರ ಫಾದರು ಮದರ್ ಫೋ ವೀಡಿಯೋಸ್ ಬಂದುಬಿಟ್ಟು ವೀಡಿಯೋದಲ್ಲಿ ಏನು ನೋಡ್ತಾ ಇದ್ದಾರಲ್ವ, ಇದೇ ಬಂದುಬಿಟ್ಟು ಫಾದರು. ಇದರ ಇನ್ನೊಂದು ಮೇಲಿದೆ ಸರಿನಾ, ಇದು ಬಂದುಬಿಟ್ಟು ಮದರ್ ಅಂತ ನೋಡಿ. ಇವೆಲ್ಲನೂ ಅಣ್ಣವ್ರು ಇವಾಗ ಸೇಲ್ ಮಾಡ್ತಾ ಇದ್ದಾರೆ. ಒಟ್ಟು ಮೂವತ್ತು ಮರಿ ಮೇಲೆ ಇದಾವಂತ. ರೇಟ್ ಸಹ ನಿಮಗೆ ಕಡಿಮೆ ರೇಟಲ್ಲೇ ಕೊಡ್ತಾರೆ. ತುಂಬ ಜನ ಹೇಳ್ತಾರಲ್ವ, ಒಂದು ಮರಿ ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಆ ಥರ ಏನು ಏನು ಹೇಳಲ್ಲ. ನಿಮಗೆ ಕಡಿಮೆ ಆದಷ್ಟು ಕಡಿಮೆ ರೇಟಲ್ಲೇ ಕೊಡ್ತಾರೆ. ಇವರು ಡೆಲಿವರಿ ಸಹ ಕೆಲವೊಂದು ಕಡೆ ಡೆಲಿವರಿ ಸಹ ಮಾಡಿಕೊಡ್ತಾರೆ ನೋಡಿ. ಯಾರಿಗಾದರೂ ಬೇಕಿದ್ದರೆ ಇವರ ಮೊಬೈಲ್ ಮೊಬೈಲ್ ನಂಬರ್ ಟೈಟಲಲ್ಲಿರುತ್ತೆ, ಬೇಕಿದ್ದವ್ರು ಕಾಲ್ ಮಾಡಿ ಸ್ನೇಹಿತರೆ. ಸುಮ್ಮನೆ ಟೈಮ್ ಪಾಸ್ಗೆಲ್ಲ ಕಾಲ್ ಮಾಡೋಕ್ಕೆ ಹೋಗಬೇಡಿ, ನಿಮಗೆ ಕಡಿಮೆ ರೇಟಲ್ಲೇ ಕೊಡ್ತೇನೆ ಅಂತ ಹೇಳ್ತಾರೆ. Thank you.